ವಿಧಿಯ ಚದುರಂಗದ ಆಟದಲ್ಲಿ ಸಿಲುಕಿದ ದಾಸ ನಟ ದರ್ಶನ್‌ಗೆ ಜೈಲಿನಲ್ಲಿ ಮತ್ತೆ ಅನಾರೋಗ್ಯ. ಬೆನ್ನು ನೋವಿಗೆ ಫಿಸಿಯೋಥೆರಪಿ ಸೂಚಿಸಿದ ವೈದ್ಯರು. ವೈದ್ಯರಿಂದ Darshan ಆರೋಗ್ಯ ಪರಿಶೀಲನೆ. NCIB Times ಮೀಡಿಯಾಗೆ ಸ್ವಾಗತ. ನಾನು ಲಕ್ಷ್ಮಿ ಅರಸ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗಿರುವ ನಟ ದರ್ಶನ್‌ಗೆ ಒಂದರ ಮೇಲೊಂದು ಸಂಕಷ್ಟ ಎದುರಾಗುತ್ತಲೇ ಇದೆ. ಆದ್ರೂ ಸಹ ಕ್ಯಾರೆ ಅನ್ನದ ನ್ಯಾಯಾಲಯ. ಇನ್ನು Darshan ಪರ ವಕೀಲರು ಹಾಸಿಗೆ ದಿಂಬು ವಿಚಾರವಾಗಿ ಕೋರ್ಟ್ನಲ್ಲಿ ವಾದ ಮಂಡಿಸಿದ್ರು ಸಹ ಏನು ಪ್ರಯೋಜನವಾಗದೆ ವಕೀಲರು ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಇನ್ನು ಪರಪ್ಪನ ಅಗ್ರಹಾರದಲ್ಲಿ ಜೈಲುವಾಸಿಯಾಗಿರುವ ಆರೋಪಿ ನಟ Darshan ಮತ್ತೆ ಅನಾರೋಗ್ಯದ ಬಗ್ಗೆ ಜೈಲಾಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ. ಈ ಹಿಂದೆ ಬೆನ್ನು ನೋವಿನ ಕಾರಣಕ್ಕೆ ಶಸ್ತ್ರಚಿಕಿತ್ಸೆಯಾಗಬೇಕೆಂದು ಜಾಮೀನು ಪಡೆದಿದ್ದರು. ಇದೀಗ ಒಂದು ವಾರದಿಂದ ಕುಂಟುತ ನಡೆಯಬೇಕಿದೆ. ಇನ್ನು ಬೆನ್ನು ನೋವಿಗೆ ಚಿಕಿತ್ಸೆ ಬೇಕು ಎಂದು ಜೈಲಾಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ. Darshan ಪರ ವಕೀಲರ ಮನವಿ ಮೇರೆಗೆ ಕೋರ್ಟ್ ಅಧಿಕಾರಿಗಳೇ Darshan ಇದ್ದ ಸೆಲ್ಗೆ ಭೇಟಿ ನೀಡಿ ಸೌಲಭ್ಯಗಳ ಪರಿಶೀಲನೆ ಮಾಡಿದ್ದಾರೆ. ಕೋರ್ಟ್ ಆದೇಶದ ಪ್ರಕಾರದಲ್ಲಿ ಸೌಲಭ್ಯ ಸಿಗದಿರುವ ಬಗ್ಗೆ ವಾದ ಮಾಡಿದ ಹಿನ್ನೆಲೆ ಸ್ವತಃ ಕೋರ್ಟ್ ಅಧಿಕಾರಿಗಳು ಬಂದು ಜೈಲಿನಲ್ಲಿ ಪರಿಶೀಲನೆ ನಡೆಸಿದ್ದು, ಈ ಎಲ್ಲಾ ಸೌಲಭ್ಯಗಳು ಸಿಗುತ್ತಿದೆ ಎಂದು ತಿಳಿದು ಬಂದಿದೆ. ಅಲ್ಲದೆ ದರ್ಶನ್‌ಗೆ ಬೆನ್ನು ನೋವಿರುವ ಬಗ್ಗೆಯೂ ಗಮನಕ್ಕೆ ಬಂದಿದೆ. ಕಳೆದ ಒಂದು ವಾರದಿಂದ ವಿಪರೀತ ಬೆನ್ನು ನೋವು ಕಾಡುತ್ತಿದೆ. ಬೆನ್ನು ನೋವು ಹಾಗೂ ಮೊಣಕ್ಕೆ ನೋವು ಇದೆ. ಕಳೆದ ಒಂದು ವಾರದಿಂದ ವಿಪರೀತ ಬೆನ್ನು ನೋವು ಕಾಡ್ತಿದೆ. ಬೆನ್ನು ನೋವು ಹಾಗೂ ಮೊಣಕ್ಕೆ ನೋವು ಇದೆ. ಚಿಕಿತ್ಸೆ ಬೇಕು ಎಂದು ಅಧಿಕಾರಿಗಳಿಗೆ Darshan ಪತ್ರ ಬರೆದಿದ್ದು, ಕಾರು ಅಪಘಾತದ ಸಂದರ್ಭದಲ್ಲಿ ಮೊಣಕೈಗೆ ರಾಡ್ ಹಾಕಿದ್ದ ಸಂದರ್ಭದಲ್ಲಿ ನೋವಾಗಿದೆ. ಕೈ ಮತ್ತೆ ನೋವಾಗಿದೆ. ನೆಲದ ಮೇಲೆ ಮಲಗುತ್ತಿರುವ ಹಿನ್ನೆಲೆ ತಂಪಿಗೆ ಕೈ ಮರಗಂಟುತ್ತಿದೆ ಎಂದು ಹೇಳಿದ್ದಾರೆ. ಇದಕ್ಕೆ ಜೈಲಧಿಕಾರಿಗಳು CV Raman ಆಸ್ಪತ್ರೆ ವೈದ್ಯರಿಗೆ ಬಂದು ಪರಿಶೀಲನೆ ನಡೆಸುವಂತೆ ಹೇಳಿದರು. ಇನ್ನು ಪರೀಕ್ಷೆ ನಡೆಸಿದಾಗ ಬೆನ್ನು ನೋವಿರುವುದು ನಿಜ. ವಾರಕ್ಕೆ 4 ದಿನ ಫಿಸಿಯೋಥೆರಪಿಯ ಅಗತ್ಯವಿದೆ ಎಂದು ವೈದ್ಯರು ಸಲಹೆ ಕೊಟ್ಟಿದ್ದಾರೆ. 4 ದಿನಕ್ಕೆ ಬದಲಾಗಿ 2 ದಿನ ಫಿಸಿಯೋಥೆರಪಿಗೆ ಅನುಮತಿ ಸಿಕ್ಕಿದೆ. ಒಂದು ಬಾರಿ ಜೈಲಿನಲ್ಲಿ ಫಿಸಿಯೋಥೆರಪಿ ಕೂಡ ಈಗ ಮಾಡಲಾಗಿದೆ. ಈ ಹಿಂದೆ ಬೇಲ್ ಕೋರಿಕೆ ಮಾಡಿದ್ದ ಸಂದರ್ಭದಲ್ಲೂ ಪಾರ್ಶ್ವವಾಯು ಆಗುವ ಸಾಧ್ಯತೆ ಇದೆ ಎಂದು ವಾದಿಸಿದ್ರು. ಈ ಹಿಂದೆ ಮಧ್ಯಂತರ ಜಾಮೀನು ಪಡೆಯಲು ಕೂಡ ಬೆನ್ನು ನೋವಿನ ಶಸ್ತ್ರಚಿಕಿತ್ಸೆ ಅಗತ್ಯದ ಬಗ್ಗೆ ಕಾರಣ ಹೇಳಿದರು. ನಂತರ ಜಾಮೀನು ಸಿಕ್ಕಿ ಆಸ್ಪತ್ರೆ ಸೇರಿದರು. ಆದ್ರೆ ಆ ಬಳಿಕ ಶಸ್ತ್ರಚಿಕಿತ್ಸೆ ಏನು ಮಾಡಿಕೊಂಡಿರಲಿಲ್ಲ, ಕೇವಲ ಫಿಸಿಯೋಥೆರಪಿ ಮಾಡಿಕೊಂಡಿದ್ರು. ನಂತರ ಈ ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಿ ಬೇಲ್ ರದ್ದಾಗಿ ಮತ್ತೆ ಜೈಲು ಸೇರಿರುವ ನಟ Darshan ಈಗ ಬೆನ್ನು ನೋವು ಎನ್ನುತ್ತಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ತಿಳಿಸಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.